ಇವತ್ತು ಏನು ನಮ್ಮ ಬಾಗೇಪಲ್ಲಿ ತಾಲೂಕಿನ ಚಿತ್ರಾವತಿ ನದಿಗೆ 1998ರ ಕಾಲಾವಧಿಯಲ್ಲಿ ಒಂದು ಚಿತ್ರಾವತಿ ನದಿಗೆ ಅಣೆಕಟ್ಟನ್ನು ಕಟ್ಟಿ ಆ ಭಾಗದ ಜನರಿಗೆ, ಅಂದರೆ ಬಾಗೇಪಲ್ಲಿ, ಗುಡುಬಂಡೆ ಮತ್ತು ಚೇಳೂರು ತಾಲೂಕಿನ ಜನತೆಗೆ ಭೂಮಿ ಮೇಲೆ ಸಿಗ್ತಕ್ಕಂಥ ನೀರನ್ನ ಕುಡಿಯೋ ನೀರಾಗಿ ಅವರಿಗೆ ಕೊಡಬೇಕು, ಒಂದು 120 130 ಹಳ್ಳಿಗಳಿಗೆ ಅಂತೇಳಿ ಒಂದು ಯೋಜನೆಯನ್ನ ಮಾಡ್ಕೊಂಡಿದ್ರು. ಆ ಯೋಜನೆಯ ಭಾಗವಾಗಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಚಿತ್ರಾವತಿಯ ಒಂದು ಜಲಾಶಯ. ಅದು ಜಿ.ವಿ. ಶ್ರೀರಾಮ್ ರೆಡ್ಡಿ ಅವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಅದಕ್ಕೆ ಅನುದಾನವನ್ನು ಕೂಡ ಎಲ್ಲ ಇಟ್ಟಿದ್ದಂಥ ಸಂದರ್ಭದಲ್ಲಿ ಮಧ್ಯಂತರ ಚುನಾವಣೆ ಬಂದಿದ್ರಿಂದ 1998ರಲ್ಲಿ, 99ರಲ್ಲಿ ಚುನಾವಣೆ ಬಂದಿದ್ರಿಂದ ಜೆ.ಎಚ್. ಪಟೇಲ್ ಸರ್ಕಾರ ಇಳಿದು ಮತ್ತೆ ಬಂದಂಥ ಸರ್ಕಾರಗಳು ಅದನ್ನ ಬದಿಗೊತ್ತಿದ್ದಾಗ ಮತ್ತೆ ಚಿತ್ರಾವತಿ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಸತತವಾಗಿ 68 ದಿನಗಳ ಕಾಲ ನಿರಾಹಾರ ದೀಕ್ಷೆಯನ್ನು ಕೂಡ ಮಾಡಿದಂಥ ಹೋರಾಟವನ್ನು ಮಾಡಿದ್ರ ಮೂಲಕ ಮತ್ತೆ ಸರ್ಕಾರಗಳ ಕಣ್ ತೆರೆದು ಆ ಜಲಾಶಯಕ್ಕೆ ಮತ್ತೆ ಅದು ಒಂದು ಪ್ರಗತಿ ಆಗಲಿಕ್ಕೆ ಸಾಧ್ಯ ಆಯಿತು. ಆ ಸಂದರ್ಭದಲ್ಲಿ ಆಂಧ್ರ ಪ್ರದೇಶನ ಪೆರಿಟಾಲ್ ರವಿ ಅವರು ಕೂಡ ಆಗಿದ್ರು ಜೀವಂತವಾಗಿ. ಅವರ ಒಂದು ದೊಡ್ಡ ಹೋರಾಟವನ್ನ ಈ ಜಲಾಶಯ ಇಲ್ಲಿ ಕಟ್ಟಬಾರ್ದು, ಏಕೆ ಅಂತಂದ್ರೆ ಅದು ಆಂಧ್ರಕ್ಕೂ ಕೂಡ ಸೇರತ್ತೆ ಅನ್ನೋ ಲೆಕ್ಕಕ್ಕೆ ಅವರು ಕೂಡ ಹೋರಾಟದಲ್ಲಿ ಭಾಗವಹಿಸಿದಾಗ ಅದಕ್ಕೆ ವಿರುದ್ಧವಾಗಿ ಕೂಡ ಬಾಗೇಪಲ್ಲಿ ಜನತೆ ನಿಂತು ಹೋರಾಟವನ್ನು ಮಾಡಿದ್ರು. ಈಗ ಏಕಾಏಕಿ ಈಗಿರ್ತಕ್ಕಂಥ ಸರ್ಕಾರಕ್ಕಾಗಿರಲಿ ಅಥವಾ ಇಲ್ಲಿ ಇರ್ತಕ್ಕಂತಹ ನಮ್ಮ ಯಾರು ಉಸ್ತುವಾರಿ ಸಚಿವರಿದ್ದಾರೆ ಅವ್ರಿಗಾಗ್ಲಿ ಅಥವಾ ನಮ್ಮ ಶಾಸಕರಿಗಾಗ್ಲಿ, ಎಸ್.ಎನ್. ಸುಬ್ಬಾರೆಡ್ಡಿಗಾಗ್ಲಿ ಒಳ್ಳೆ ನೀರನ್ನ ಜನತೆಗೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವರು ಬೆಂಗಳೂರಿನ ಕೊಳಚೆ ನೀರನ್ನ ಇವತ್ತು ಏನು ಕೆರೆಗಳಿಗೆ ಬಿಟ್ಟಿದಾರಲ್ಲ, ನಾನೊಬ್ಬ ವೈದ್ಯನಾಗಿ 2 ದಶಕಗಳಿಂದ ಕೂಡ ನಾನು ಈ ಭಾಗದಲ್ಲಿ ಪೇಷಂಟ್ಗಳನ್ನು ನೋಡ್ತಾ ಇದ್ದೀನಿ. ಯಾವ ರೀತಿ ನಮ್ಮ ಕಾಯಿಲೆಗಳು ಅಭಿವೃದ್ಧಿ ಆಗ್ತಾ ಇದೆ ಅಂತೇಳಿ ನನಗೆ ನೇರವಾಗಿ ಅದರ ಸಂಪರ್ಕ ಇದೆ, ಅದರ ಅನುಭವ ಇದೆ, ಅದರ ಒಂದು ಜ್ಞಾನವೂ ಕೂಡ ನನಗಿದೆ. ನಾನು ಈ ಮೂಲಕ ನಿಮ್ಮ ಮಾಧ್ಯಮಗಳ ಮೂಲಕ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಈಗಾಗಲೇ ಜನರು ಅನಾರೋಗ್ಯದಿಂದ ನರಳ್ತಾ ಇದ್ದಾರೆ. ನೀವು ಮಾಧ್ಯಮದವರು ನೀವು ಕೂಡ ತಗೊಳ್ಳಿ. ಮುಂಚೆ 1990ರ ದಶಕಕ್ಕಿಂತ ಮುಂಚೆ ಸಕ್ಕರೆ ಕಾಯಿಲೆ ಅಥವಾ ಕಿಡ್ನಿ ಫೇಲ್ ಆಗಿರ್ತಕ್ಕಂಥದ್ದು, ಕ್ಯಾನ್ಸರ್ ಕಾಯಿಲೆಗಳು, ಜಾಯಿಂಟ್ ಪೇನ್ಸ್ ಇವೆಲ್ಲವೂ ಕೂಡ ಹೆಚ್ಚಾಗಿರಲಿಲ್ಲ. ಈಗ ನೀವು ನೋಡಿ, ತಾಲೂಕು ತಾಲೂಕು ಮಟ್ಟದಲ್ಲೂ ಕೂಡ ಡಯಾಲಿಸಿಸ್ ಸೆಂಟರ್ಗಳನ್ನು ಮಾಡ್ತಾ ಇದ್ದಾರೆ. ಯುವಕರು ಕಿಡ್ನಿ ಫೇಲಿಂದ, ಕ್ಯಾನ್ಸರ್ ಇಂದ ಸಾವನ್ನಪ್ತಾ ಇದ್ದಾರೆ. ಇದು ಯಾಕೆ ಆಗ್ತಾ ಇದೆ? ಹೃದಯಾಘಾತಗಳು ಹೆಚ್ಚಾಗ್ತಾ ಇದೆ. ಇದು ಯಾಕೆ ಆಗ್ತಾ ಇದೆ ಅಂತೇಳಿ ಅದಕ್ಕೆ ಒಂದು ವೈಜ್ಞಾನಿಕವಾದಾಗಿ ಅದನ್ನ ಒಂದು ಸ್ಟಡಿ ಮಾಡಲಿಕ್ಕೆ ಯೋಗ್ಯತೆ ಇಲ್ಲದಂತ ಈ ಸರ್ಕಾರಗಳು, ನಾವು ಏನು ಕೆಂಬಾವುಟದ ನಾಯಕತ್ವದಲ್ಲಿ ಜಿ.ವಿ. ಶ್ರೀರಾಮ್ ರೆಡ್ಡಿ ಅವರು ಅವತ್ತಿನ ಹೋರಾಟದ ಮೂಲಕ ತಂದಂತಹ ನೀರಾವರಿ ವ್ಯವಸ್ಥೆಯನ್ನ ಇವತ್ತು ಎಸ್.ಎಂ. ಕೃಷ್ಣರವರ ಹೆಸರು ಇಡುವ ಮೂಲಕ ಅವರು ಅದನ್ನ ಏನ್ ಸಾಧಿಸ್ಲಿಕ್ಕೆ ಹೊರಟಿದಾರೋ ನಮಗಂತೂ ಅರ್ಥ ಆಗ್ತಾ ಇಲ್ಲ. ನಮ್ದು ಒಂದೇ ಪ್ರಶ್ನೆ ಇರೋದು, ಇದರ ಹಿಂದ್ಗಡೆ ಇರ್ತಕ್ಕಂಥ ಹುನ್ನಾರ ಏನಪ್ಪ ನಾವು ಅರ್ಥ ಮಾಡ್ಕೊಂಡಿರೋದು ಅಂತಂದ್ರೆ, ಹೀಗೆ ಹೆಸರು ಬದಲಿಯನ್ನ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ದೇಶಾದ್ಯಂತ ಮಾಡ್ತಾ ಇದೆ. ಇದಕ್ಕೆ ಬಿಜೆಪಿ ಮತ್ತು ಕಾಂಗ್ರೆಸ್ ಅಥವಾ ಜೆಡಿಎಸ್ ಯಾವೂ ಕೂಡ ಭಿನ್ನವಾದಂತ ಪಕ್ಷಗಳಲ್ಲ. ಅವು ಮೂರರ ಒಂದು ಏನು ಆಲೋಚನೆ ಇದೆ ಈ ಹೆಸರುಗಳನ್ನ ಬದಲಿ ಮಾಡ್ತಕ್ಕಂಥದ್ರಲ್ಲಿ ಅಂತಂದ್ರೆ, ಮೂಲಭೂತವಾಗಿ ಹೇಳ್ಬೇಕು ಅಂತಂದ್ರೆ, ಹೋರಾಟದ ಕಿಚ್ಚನ್ನ ಜನರಿಂದ ದೂರ ಮಾಡಬೇಕು. ಹೋರಾಟ ಮಾಡೋದು ವ್ಯರ್ಥ, ಹೋರಾಟ ಮಾಡೋದ್ರಿಂದ ಏನೂ ಸಿಗೋದಿಲ್ಲ, ಯಾರೋ ಒಬ್ಬ ನಾಯಕ ಇದ್ರೆ ನಿಮಗೆಲ್ಲ ಸಿಗ್ತದೆ ಅಂತಕ್ಕಂಥ ಒಂದು ಭಾವನೆ. ಮತ್ತೆ ಯಾವ ಒಂದು ಸಾಮಂತಶಾಹಿಯನ್ನು ನಾವು ಬಿಟ್ಟು, ಯಾವ ಒಂದು ಜಮೀನ್ದಾರಿ ಪದ್ಧತಿಯನ್ನು ನಾವು ಬಿಟ್ಟು, ಭೂಮಾಲೀಕತ್ವವನ್ನು ಬಿಟ್ಟು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೇನು ಸಂವಿಧಾನದ ಅಡಿಯಲ್ಲಿ ಇವಾಗ 78, 76 ವರ್ಷಗಳ ಕಾಲ ನಾವು ಭಾರತ ದೇಶವನ್ನು ಕಟ್ಕೊಂಡು ಬಂದಿದ್ದೀವಿ. ಆ ಭಾರತ ದೇಶದ ಬುನಾದಿ ಆಗಿರ್ತಕ್ಕಂಥ ಜನಚಳುವಳಿಗಳನ್ನ ಇವತ್ತು ಹತ್ತಿಕ್ಲಿಕ್ಕೆ ಇದು ಪ್ರಯತ್ನ, ಜನರಲ್ಲಿ ಆ ಒಂದು ಹೋರಾಟದ ಮನೋಭಾವವನ್ನ ಹತ್ತಿಕ್ಲಿಕ್ಕೆ ಇವತ್ತು ಈ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ವ್ಯರ್ಥ ಪ್ರಯತ್ನ ಅಂತೇಳಿ ನಾನು ನಿಮ್ಮ ಮಾಧ್ಯಮದ ಮೂಲಕ ಅವ್ರಿಗೆ ತಿಳಿಸ್ತೇನೆ. ಇಷ್ಟಕ್ಕೆ ಅವರು ಅರ್ಥ ಮಾಡಿಕೊಂಡು ಅವ್ರು ಏನು ಅವರ ಒಂದು ಇಚ್ಛೆ ಇದೆ ಅದನ್ನ ಕೈ ಬಿಟ್ರೆ ಭಾರಿ ಒಳ್ಳೇದು. ಅವ್ರು ಕೈ ಬಿಡ್ಲಿಲ್ಲ, ನಾವು ಅವರು ಹಠ ಹಿಡಿದು ನಾವು ಹೆಸರನ್ನ ಬದಲಾವಣೆ ಮಾಡ್ಲೇ ಮಾಡ್ತೀವಿ ಅಂತಂದ್ರೆ, ಮುಂದಿನ ದಿನಗಳಲ್ಲಿ ಇಡೀ ಜಿಲ್ಲಾದ್ಯಂತ ನಾವು ಈ ಭೂಮಿ ಮತ್ತು ನೀರಿನ ಸಮಸ್ಯೆಯ ಬಗ್ಗೆ ತೀವ್ರವಾದಂತ ಹೋರಾಟವನ್ನು ನಾವು ಮಾಡಲಿಕ್ಕೆ ಮುಂದಾಗ್ತೇವೆ. ಇದು ಹಳ್ಳಿ ಹಳ್ಳಿಗೂ ಕೂಡ ಕಾಡ್ಗಿಚ್ಚಿನಂತೆ ಹಬ್ಬತಕ್ಕಂಥದ್ದು. ಅದು ಹೇಗೆ ಮಾಡಬೇಕು ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಿದೆ. ಯಾಕೆ ಮಾಡ್ಬೇಕೀಗ ಅಂತಂದ್ರೆ, ಒಂದು ಕಡೆ ಮಾಧ್ಯಮದ ಮಿತ್ರರು ನೀವಿದ್ದೀರಿ, ಇವತ್ತು ನಾನು ನಿಮ್ಮ ಮೂಲಕ ಅವ್ರಿಗೆ ತಿಳಿಯಕ್ಕೆ ಬಯಸ್ತೀನಿ, ಇತಿಹಾಸದಲ್ಲಿ ದಾಖಲಾಗ್ತಕ್ಕಂಥದ್ದು ಇದು. ಇಡೀ ನಾವು ಬೆಂಗಳೂರು ನಗರಕ್ಕೆ ಸಮೀಪವಿದ್ದೀವಿ ಅಂತೇಳಿ, ಗ್ರೇಟರ್ ಬೆಂಗಳೂರು ಅಂತೇಳಿ ಏನೇನು ಮಾಡ್ತೀವಿ ಅಂತೇಳಿ, ಈ ನಮ್ಮ ಜಿಲ್ಲೆಗಳು, ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ಜಿಲ್ಲೆಗಳು, ತುಮಕೂರು ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಕೋಲಾರ ಆಗಿರ್ಬೋದು, chikkaballapura ಆಗಿರ್ಬೋದು, ಇಲ್ಲಿ ರೈತರು ಕೃಷಿ ಮಾಡೋದನ್ನ ಬಿಡಬೇಕು ಅಂತಕ್ಕಂಥ ಹುನ್ನಾರವನ್ನು ಒಡ್ಡಿರ್ತಕ್ಕಂಥ ಈ ಸರ್ಕಾರ ರೈತಾಪಿ ಕೃಷಿಯಿಂದ ಕಾರ್ಪೊರೇಟ್ ಕೃಷಿಗೆ ಹಸ್ತಾಂತರ ಆಗ್ತಕ್ಕಂಥ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಮಣ್ಣಿನ ಮಕ್ಕಳಾಗಿರೋದ್ರಿಂದ ನಾವೆಲ್ಲರೂ ಕೂಡ ಈ ಸರ್ಕಾರಕ್ಕೆ ಬುದ್ಧಿ ಹೇಳ್ತಕ್ಕಂಥದ್ದು, ಈ ಭಾಗದ ರೈತರಿಗೆ ನೀರಾವರಿ ವ್ಯವಸ್ಥೆಯನ್ನ ಕಲ್ಪಿಸಬೇಕು, ಭೂಮಿ ರೈತರ ಹತ್ರನೇ ಇರಬೇಕು, ಕೈಗಾರಿಕೆಗಳಿಗೆ ಬೇಕಾಗಿರ್ತಕ್ಕಂಥ ಭೂಮಿಯನ್ನ, ಕೃಷಿಯೇತರ ಭೂಮಿಯನ್ನ ಗುರುತಿಸಿ ಅವರು ತಗೋಬೇಕು. ಹಳ್ಳಿಗಳಲ್ಲೂ ಕೂಡ ಇವತ್ತು ಹೈವೇಗಳನ್ನ ನಿರ್ಮಾಣ ಮಾಡಿ ಆ ಹಳ್ಳಿ ರೈತರಿಂದನೂ ಕೂಡ ಭೂಮಿಯನ್ನ ಕಸ್ತೊಕ್ಕೊಳ್ತಾ ಇರ್ತಕ್ಕಂಥ ಕೆಲಸ ನಡೀತಾ ಇದೆ. ಈ ಕೆಲಸವನ್ನ ಈ ತಕ್ಷಣ ಸರ್ಕಾರ ಕೈ ಬಿಡಬೇಕು. ರೈತರ ಬೆನ್ನೆಲುಬಾಗಿ, ಈ ದೇಶದ ಬೆನ್ನೆಲುಬು ರೈತರು ಮತ್ತು ಕೃಷಿ. ನಾವು 140, 142 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಭಾರತ ದೇಶದಲ್ಲಿ ಅನ್ನ ಬೆಳೆಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತಂದ್ರೆ ಮತ್ತೆ ನಾವು ಗುಲಾಮರಾಗ್ಲಿಕ್ಕೆ ಮತ್ತೆ ಆ ಸಮಯ ಹತ್ರ ಇಲ್ಲ ಅಂತೇಳಿ ನಾನು ನಿಮ್ಮ ಮಾಧ್ಯಮದ ಮೂಲಕ ತಿಳಿಸ್ತೇನೆ. ಈ ಜಲಾಶಯ ಅಂತೇನು ಈಗಿದೆ, ಆ ಜಲಾಶಯದ ಹೆಸರನ್ನ ಇವಾಗ ಎಸ್ ಎಂ ಕೃಷ್ಣ ಜಲಾಶಯ ಅಂತೇಳಿ ಮರುನಾಮಕರಣ ಮಾಡ್ಲಿಕ್ಕೆ ಈಗ ಹೊರಟಿದ್ದಾರೆ.
ನಮ್ಮ ಬೇಡಿಕೆ ಇಷ್ಟೇ, ಆ ಜಲಾಶಯ ಅಲ್ಲಿ ಬಂದಿರತಕ್ಕಂಥದ್ದು ಜನರ ಹೋರಾಟದಿಂದ. ಬಾಗೇಪಲ್ಲಿ ಜನತೆ ಏನು ಆವಾಗ ಫ್ಲೂರೋಸಿಸ್ ಇಂದ ಬಳಲ್ತಾ ಇದ್ರು, ಇವಾಗಲೂ ಬಳಲ್ತಾ ಇದೀವಿ, ಈಗ ಇನ್ನೂ ಅನೇಕ ಕಾಯಿಲೆಗಳು ಹೆಚ್ಚಾಗಿದೆ. ಅದರಿಂದ ಹೊರಗೆ ಬರಲಿಕ್ಕೆ ನಮಗಾಗ ಈ ಜಲಾಶಯ ಬೇಕಾಗಿತ್ತು ನೀರಾವರಿ ವ್ಯವಸ್ಥೆಗೆ ಅಂತೇಳಿ ಅದನ್ನು ಹೋರಾಟದ ಮೂಲಕ, ಸರ್ಕಾರಗಳೇನು ತನ್ನಾಗ ತಾನೇ ರಚನೆ ಮಾಡಿ ಕೊಟ್ಟಿರೋದಲ್ಲ, ಹೋರಾಟಗಳ ಮೂಲಕ ಪಡ್ಕೊಂಡಿರೋದು. ಆ ಹೋರಾಟದ ಮೂಲಕ ಪಡ್ಕೊಂಡಿದ್ದು, ಅದಕ್ಕೆ ನಾಯಕತ್ವ ಕೊಟ್ಟಿರ್ತಕ್ಕಂಥದ್ದು ಜಿ.ವಿ. ಶ್ರೀರಾಮರೆಡ್ಡಿ ಅವರು. ಈಗ ಇವರು ಅಲ್ಲಿಗೂ ಹೆಸರು ಬದಲಾವಣೆ ಮಾಡಬೇಕು ಅಂತಿದ್ರೆ ಜಿ.ವಿ. ಶ್ರೀರಾಮರೆಡ್ಡಿ ಅವ್ರ ಹೆಸರು ಇಡ್ಲಿ, ನಮ್ದೇನು ತಕರಾರಿಲ್ಲ. ಅದು ಸಮಂಜಸ, ನ್ಯಾಯಬದ್ಧ ಮತ್ತು ನಾವು ಏನು ಹೋರಾಟಗಳಿಗೆ ಅವು ಇವರು ಕೊಡ್ತಕ್ಕಂಥ ಒಂದು ಗೌರವ ಅಂತೇಳಿ ಕೂಡ ನಾವು ಭಾವಿಸ್ಬೋದು. ಯಾವಾಗ ಅವರ ಆ ಹೆಸರನ್ನು ಬಿಟ್ಟು ಎಸ್.ಎಂ. ಕೃಷ್ಣರವರ ಹೆಸರನ್ನ ಇಡ್ಲಿಕ್ಕೆ ಬಂದ್ರೆ, ಅಂದ್ರೆ ಏನ್ ಕೊಡುಗೆ ಇದೆ?
ಕೊಡುಗೆ ಏನಾದ್ರು ಇದೆಯಾ ಸರ್?
ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು ಅವರು, ಒಂದು ಪಕ್ಷದಲ್ಲಿದ್ರು, ಒಂದು ಪಕ್ಷದಲ್ಲಿ ಬೆಳೆದ್ರು, ಒಂದು ಪಕ್ಷದಲ್ಲಿ ನಾಯಕರಾದ್ರು, ಮತ್ತೆ ಇನ್ನೊಂದು ಪಕ್ಷಕ್ಕೆ ಹೋದ್ರು. ಅವರು ಒಂದು ಪ್ರಬಲವಾದಂತಹ ಒಂದು ಸಮುದಾಯಕ್ಕೆ ಸೇರಿದವರು. ಈ ಮೂರು ಕಾರಣಗಳಿಗೆ ಎರಡೂ ವಿಪಕ್ಷಗಳು ಏನಿದೆ ಇವತ್ತಿಲ್ಲಿ ಯಾರೂ ಕೂಡ ಸದ್ದೆತ್ತದಿಲ್ಲ. ಯಾಕೆ ಅಂತಂದ್ರೆ ಅವರು ಒಂದು ಪ್ರಬಲ ಸಮುದಾಯಕ್ಕೆ ಸೇರಿದವರು ಮುಖ್ಯವಾಗಿ, ಎರಡನೇದವರು ಕಾಂಗ್ರೆಸ್ ಪಕ್ಷದಲ್ಲಿದ್ರು, ಜೆಡಿಎಸ್ ಪಕ್ಷ ಈಗ ಬಿಜೆಪಿಗೆ ಹೋಗಿದೆ. ಸೊ ಆ ಮೂರೂ ಪಕ್ಷಗಳಿಗೆ ಬೇಕಾಗಿರ್ತಕ್ಕಂಥ ಒಬ್ಬ ಮನುಷ್ಯ ಅನ್ನೋದು ಒಂದು ಕಾರಣ ಬಿಟ್ರೆ, ಬಾಗೇಪಲ್ಲಿ ಜನತೆಗೆ ಎಸ್.ಎಂ. ಕೃಷ್ಣರವರ ಕೊಡುಗೆ ಏನಂತೇಳಿ ಅವ್ರು ಹೇಳಿದ್ರೆ ಒಳ್ಳೇದು. ನಮಗೇನು ಅವ್ರ ಹತ್ರ ಭಾವನಾತ್ಮಕ ಸಂಬಂಧನೂ ಇಲ್ಲ, ಅವ್ರು ಬಾಗೇಪಲ್ಲಿ ಜನತೆಗೆ ಏನು ಮಾಡಿದ್ದೂ ಇಲ್ಲ. ನದಿ ನೀರು ಇವ್ರು ಏನ್ ಈ ಕೊಳಚೆ ನೀರನ್ನು ಬಿಟ್ಟಿದಾರಲ್ಲ, ಅದಕ್ಕೂ ಮುಂಚೆ ಅದು ಯೋಗ್ಯವಾದಂತ ನೀರೇ. ಅದನ್ನ ಶುದ್ಧೀಕರಣ ಘಟಕ ಇತ್ತು. ಅಲ್ಲಿಂದ ಕೆಲವು ಹಳ್ಳಿಗಳ, ಎಷ್ಟು ಹಳ್ಳಿಗಳಿಗೆ ಯೋಜನೆ ಇತ್ತು ಅದನ್ನು ಪೂರೈಸ್ಲಿಕ್ಕೆ ಆಗ್ಲಿಲ್ಲ. ಮೂರು ಸತಿ ಏನೋ ಬಡ್ಜೆಟ್ ಅನ್ನು ಮಾಡಿ ಅದಕ್ಕೆ ಹಣವನ್ನ ಏನೇನಾಗಿದೆ ಅಂತೇಳಿ ಅದು ಬೇಕು ಅಂದ್ರೆ ತನಿಖೆಯನ್ನು ಮಾಡಿ ವರದಿಯನ್ನು ಕೊಡ್ಲಿ. ಅದು ಈ ಸದ್ಯಕ್ಕೂ ನನ್ಗನ್ಸೋದು ಅದೇ ಅಲ್ಲ, ನಿಮ್ಮ ಕಂದವಾರದ ಕೆರೆ ಅದು ಕೂಡ ಯೋಗ್ಯ ಇಲ್ಲ. ಇಲ್ಲಿ ದೇವ್ರ ಗುಡಿಪಲ್ಲಿ ಹತ್ರ ಇರೋ ಕೆರೆ ಅದು ಕೂಡ ಯೋಗ್ಯತೆ ಇಲ್ಲ, ಅದು ಕೂಡ ಕುಡಿಯಲು ನೀರು ಯೋಗ್ಯ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ಈಗ ಏನು ಅಟಲ್ ಭುಜಲ್ ಯೋಜನೆ ಏನೋ ಇದೆಯಲ್ಲ, 2020, 2021 ಆ ಇಸ್ವಿಯಲ್ಲಿ ಅವರು ನಮ್ಮ ಅಂತರ್ಜಲ ಮಟ್ಟದ ಹೇಗಿದೆ, ಅಂತರ್ಜಲದಲ್ಲಿ ಇರ್ತಕ್ಕಂಥ ಏನೇನು ಅಂಶಗಳಿದೆ ಅಂತೇಳಿ ವರದಿಯನ್ನಿದೆ. ಈಗ ನೀವು ಹೋಗಿ ನೆಟ್ಟು ಕೊಡಿದ್ರೆ ಸಿಗತ್ತಾ ವರದಿ. ಅದರಲ್ಲಿ ಎಲ್ಲಾ ಭಾಗದಲ್ಲೂ ನಮ್ಮ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕಿನ ಆಯ್ದ ಹಳ್ಳಿಗಳಿಂದ ಅವರು ಅದನ್ನ ನೋಡಿದ್ದಾರೆ. ಎಲ್ಲಾ ಹಳ್ಳಿಗಳಿಗೂ ಫ್ಲೋರೈಡ್ ಅಂಶ ಜಾಸ್ತಿ ಇದೆ, ನೈಟ್ರೇಟ್ ಅಂಶ ಜಾಸ್ತಿ ಇದೆ, ಸಲ್ಫರಿಕ್ ಆಸಿಡ್ ಅಂತೀವಲ್ಲ, ಆ ಸಲ್ಫೇಟ್ ಅಂಶ ಜಾಸ್ತಿ ಇದೆ. ಈಗೇನಾದ್ರೂ ಪರೀಕ್ಷೆ ಮಾಡಿದ್ರೆ ನಾನು ಇಲ್ಲೇ ನಿಂತ್ಕೊಂಡು ಹೇಳ್ತೀನಿ, ಹೆವಿ ಮೆಟಲ್ಸ್ ಅಂತೀವಿ, ಅಂದ್ರೆ ಲೆಡ್, ಅರ್ಸನಿಕ್, ಕ್ಯಾನ್ಸರ್ ಉಂಟು ಮಾಡತಕ್ಕಂತಹ ಮೆಟಲ್ಸ್ ಕೂಡ ಇವಾಗ ನೀರಲ್ಲಿ ಸಿಗ್ತದೆ. ಸೊ ಮೊದಲಿಗೆ ಅದಕ್ಕೆ ಆದ್ಯತೆ ಕೊಡ್ಲಿ, ನಮ್ ಜನರನ್ನ ಹೇಗೆ ಕಾಪಾಡಬೇಕು ಅಂತ ನೋಡ್ಲಿ. ಯಾರೋ ಹುಟ್ಸಿರೋ ಮಗುಗೆ ಇವ್ರ ಹೆಸರಿಡ್ತಕ್ಕಂಥದ್ದು ಇದೆಯಲ್ಲ, ಇದು ಅದು ಏನಂತ ಕರಿಬೇಕು ಇವ್ರನ್ನ ಅಂತೇಳಿ ನಮಗ್ ಭಾಷೆನೇ ಬರಲ್ಲ.
ಇದೆಲ್ಲವೂ ಕೂಡ ಒಂದೇ ಒಂದು ನಾನು ವಾಕ್ಯದಲ್ಲಿ ಹೇಳಬೇಕು ಅಂತಂದ್ರೆ, ಜನರಲ್ಲಿ ಇರ್ತಕ್ಕಂತಹ ಹೋರಾಟದ ಪ್ರಜ್ಞೆ, ಹೋರಾಟದ ಮನೋಭಾವ, ಹೋರಾಟದ ಸ್ವಭಾವ, ಅದು ಸ್ವಾಭಾವಿಕವಾಗಿ ಒಂದು ಪ್ರಾಣಿಗೆ ಇರ್ತಕ್ಕಂಥ ಒಂದು ಸ್ವಭಾವ, ಅನಿಮಲ್ ಇನ್ಸ್ಟಿಂಕ್ಟ್. ಅದು ಹೋರಾಟ ಮಾಡ್ತಕ್ಕಂಥದ್ದು. ಯಾರನ್ನಾದ್ರೂ ಮೂಳೆಗೆ ಹಾಕಿ ತಳ್ಳಿದ್ರೆ ನೀವು ನಾಯಿನಿ ಕಟ್ಟಿಡಿರಿ, ಅದು ಬೋವು ಅಂತ ವಾಪಸ್ ಬರೋಲ್ವಾ? ಅದು ಹೋರಾಟ. ಅದು ಒಂದು ತಿರುಗುಬಾಟು ಅಂತ ಹೇಳ್ತೀವಲ್ಲ ನಾವು ತೆಲುಗಲ್ಲಿ, ಆ ರೀತಿಯಾದಂಥ ಒಂದು ಹೋರಾಟದ ಒಂದು ಮನೋಭಾವ ಅದು. ನಾನು ಈ ಕೆಲವು ತಿಂಗಳುಗಳ ಹಿಂದೆ ನಿಮ್ಮ ಮಾಧ್ಯಮದಲ್ಲೇ ಅದು ವರದಿ ಆಗಿತ್ತು. ಅವ್ರು ಇಲ್ಲಿ ಡೈರಿಯಲ್ಲಿ ಕೂತ್ಕೊಂಡು, ನಮ್ಮಲ್ಲಿ ಒಬ್ಬ ಡಾಕ್ಟರ್ ಇದ್ರು, ಅವ್ರು ಹೇಳ್ತಾ ಇದ್ರು, ಕೃಷ್ಣಾ ನದಿ ನೀರು ಬಂದ್ಬಿಡುತ್ತೆ, ಅಲ್ಲೆಲ್ಲೋ ಒಂದು ಹಳ್ಳಿಗೆ ಹೋಗಿ ಈ ಕೆರೆ ಕಟ್ಟೆ ಒಡೆದ್ರೆ ಸಾಕು ನೀರು ಬಂದ್ಬಿಡುತ್ತೆ ಅಂತ ಹೇಳ್ತಾ ಇದ್ರು ಅಂತ. ಆ ಡಾಕ್ಟರ್ ನಾನೇ. ನಾನು ಇವತ್ತಿಗೂ ಚಾಲೆಂಜ್ ಮಾಡ್ತೀನಿ. ನಾವು ಹೈಕೋರ್ಟಲ್ಲಿ ರಿಟ್ ಹಾಕಿದೀವಿ. ಹೈಕೋರ್ಟಲ್ಲಿ ರಿಟ್ ಹಾಕಿರೋದು, ನಾವು ಕೇಳ್ತಾ ಇರೋ ನೀರು ಕೃಷ್ಣಾ ನದಿ ನೀರು ಯಾವ್ದದು? ಕರ್ನಾಟಕದ ಪಾಲಲ್ಲಿ chikkaballapura, Kolar, Tumakuru ಈ ಜಿಲ್ಲೆಗಳಿಗೆ ಕೃಷ್ಣಾ ನದಿ ಪಾಲ್ ಏನಿದೆ? ಏಕೆ ಅಂತಂದ್ರೆ ನಾವು ಕೃಷ್ಣಾ ನದಿ ತೀರಕ್ಕೆ ಸೇರ್ತೀವಿ, ಕೃಷ್ಣಾ ನದಿ ತೀರಕ್ಕೆ ಸೇರ್ತೀವಿ, ಸೇರಲ್ವಾ? ಅದಾದ್ರೂ ಹೇಳಿ. ಒಂದು ವೇಳೆ ಸೇರದಿದ್ರು ಕೂಡ ಅಂತರ್ ಇದೇನಿದೆ ಆ ಒಂದು ಬೇಸಿನ್ ಟ್ರಾನ್ಸ್ಫರ್, ಇಂಟರ್ ಬೇಸಿನ್ ಟ್ರಾನ್ಸ್ಫರ್ಗೆ ಇದರಲ್ಲಿ ಅವಕಾಶ ಇದೆ. ಅದು ನಾನು RTI ಹಾಕಿದ್ದೀವಿ. RTIಯಲ್ಲಿ ಇದೇ ಇವ್ರು ಯಾರು water resources department chief secretary, additional chief secretary ಅವರೆಲ್ಲರೂ ಕೂಡ ನಮಗೆ ಅದನ್ನ ಹಿಂಬರಹದಲ್ಲಿ ಕೊಟ್ಟಿದ್ದಾರೆ. ರಿಟ್ ಹಾಕಿದೀವಿ ಹೈಕೋರ್ಟ್ ಅಲ್ಲಿ. ಈಗ ಏನ್ ಆದೇಶ ಇದೆ, ಮುಂದೆ ಟ್ರಿಬ್ಯುನಲ್ ಕೂತ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಈ ಪ್ರಶ್ನೆಯನ್ನ ಎತ್ತಿ ಅಂತ. ಇವ್ರು ಕೋರ್ಟಲ್ಲಿ ಏನ್ ತೀರ್ಮಾನ ಮಾಡಿದ್ದಾರೆ? ಯಾವುದೇ ಜನಪ್ರತಿನಿಧಿ ಇಲ್ಲಿವರೆಗೂ ಗೆದ್ದಿರ್ತಕ್ಕಂಥವ್ರು, ಈ ಭಾಗದಿಂದ ಗೆದ್ದಿರ್ತಕ್ಕಂಥವ್ರು ಕೃಷ್ಣಾ ನದಿ ನೀರು ನಮ್ಮ ಭಾಗಕ್ಕೆ ಬೇಕು ಅಂತೇಳಿ ಟ್ರಿಬ್ಯುನಲ್ ಅಲ್ಲಿ ಅಪೀಲ್ ಮಾಡಿಲ್ಲ. ಜಿ ವಿ ಶ್ರೀರಾಮರೆಡ್ಡಿ ಅವರು ಶಾಸಕರಾಗಿದ್ದಾಗ ಅಸೆಂಬ್ಲಿಯಲ್ಲಿ ಅದನ್ನ gowribidanur, bagepalli, Gudibande border ತಾಲೂಕುಗಳಾಗಿರೋದ್ರಿಂದ ಆ ಬಾರ್ಡರ್ ತಾಲೂಕುಗಳಿಗೆ ಈ ಕೃಷ್ಣಾ ನದಿ ನೀರು ಹರಿಸಬೇಕು ಅಂತಕ್ಕಂಥ ಒಂದು ಪ್ರಸ್ತಾಪವನ್ನು ಮಾಡಿದ್ದಾರೆ. ಆ ರೆಕಾರ್ಡು ನಮ್ಮ ಹತ್ರ ಇದೆ. ಅದು ಹೊರತುಪಡಿಸಿ ಮಿಕ್ಕಿದ ಯಾವುದೇ ಜನಪ್ರತಿನಿಧಿಗಳಾಗ್ಲಿ ಇಲ್ಲಿವರೆಗೂ ಕೂಡ ಕೃಷ್ಣಾ ನದಿ ನೀರು ನಮಗ್ ಬೇಕು ಅಂತ ಕೇಳಿಲ್ಲ. ಆ ನೀರನ್ನು ಕೊಡಬೇಕು. ಕೊಳಚೆ ನೀರನ್ನ ಶುದ್ಧೀಕರಣ ಮಾಡಿ ನಮಗೆ ಇಲ್ಲಿ ನೀರು ಅಭಾವ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿಮಗೆ ಯಾಕೆ ಅಂತರ್ಜಲ ಮಟ್ಟವನ್ನು ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಬೆಂಗಳೂರಲ್ಲಿ ವಾಸ ಮಾಡ್ತಕ್ಕಂಥ ಜನರ ಒಂದು ಕೊಳಚೆ ನೀರನ್ನ ಈ ಕಡೆ ಇರ್ತಕ್ಕಂಥ ಜನರಿಗೆ ಕುಡಿಸ್ಲಿಕ್ಕೆ ಹೋಗಿದಾರಲ್ಲ. ನಾವು ಅಂತರ್ಜಲದಿಂದ ಬೋರ್ವೆಲ್ ನೀರೆಲ್ಲ ಕುಡಿತಾ ಇರೋದೆಲ್ಲರೂ ಹೌದಲ್ಲ? ಈಗ ಅದು ಪ್ರಮಾಣ ಏನಿದೆ ಅಂತೇಳಿ ಇವರು, ನಾವು ಬರ್ತೀವಿ, ಅವ್ರೆಲ್ಲಾರನ್ನೂ ಕರೀಲಿ, ಒಂದು ಯಾವುದೋ ಒಂದು ಸಂಸ್ಥೆಯಲ್ಲಿ ಪರೀಕ್ಷೆ ಮಾಡ್ಲಿ. ಅದ್ರಲ್ಲಿ ಏನು ಇಲ್ಲ ಅಂತಂದ್ರೆ ಒಪ್ಕೊಳ್ಳೋಣ, ಅದ್ರಲ್ಲಿ ಇದ್ರೆ ರಾಜೀನಾಮೆ ಮಾಡ್ತಾರೆ ಇವರೆಲ್ಲ.
Okay, thank you sir.